ಐತೆ ತಲೆ ಕೆಟ್ಟೋಯ್ತು.
ಆ?
ಈಗ ಅದನ್ನ ಬ್ಲಾಕ್ ಹಾಕ್ತಾರೆ.
ಇಲ್ಲ.
ಮೆಟ್ನಲ್ಲಿ ಹೊಡಿತಾರೆ. ಗಂಟೆಗೆ ಸ್ಟಾರ್ಟ್ ಮಾಡಿ ಎರಡು ಗಂಟೆಗೆ ಹೋಗ್ತಾ ಇದೀವಿ ಡಿಸೈಡ್ ಮಾಡಿ.
Thank you for love and support you guys are giving, but subscribe ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾವು ಮತ್ತೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಫಾದರ್ಸ್ ಡೇ ಸ್ಪೆಷಲ್ ಜೊತೆಗೆ ಏನೋ ನನ್ನ ತಮ್ಮನ್ನ ಸೆಂಡ್ ಆಫ್ ಕೂಡ ಇದೆ. ಏನಕ್ಕೆ ಅವನಿಗೆ ಸೆಂಡ್ ಆಫ್ ಕೊಡ್ತಾ ಇದ್ದೀವಿ ಎಲ್ಲವನ್ನು ಮಾತಾಡೋಣ, ಎಲ್ಲವನ್ನು ನೋಡೋಣ. ವ್ಲಾಗ್ನ ಇವಾಗ ಶುರು ಮಾಡೋಣ ಬನ್ನಿ.
Happy Father's Day.
ಬರ್ಲಿಲ್ಲ.
ನಡ್ಕೊಂಡು ಕರ್ಕೊಂಡು ಹೋಗೋಣ ನಿನ್ನ ಅಂತ. ಹೋಗೋಣ,
ಚಪ್ಪಲಿ ಬಿಚ್ಬಿಟ್ ಬಾ.
ಎಲ್ಲೋಗೋಣ ಬಿಡು, ಎಲ್ಲೋಗ್ತಾ ಇದೀವಿ?
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಅಜ್ಜಿ ಮನೆಗೆ ಹೋಗ್ತೀವಿ. ನೀವು ಬರ್ತೀರ ಅಂದ್ರೆ ಬನ್ನಿ. ನೀನಲ್ಲಪ್ಪ.
ಅಡ್ರೆಸ್ ಹೇಳು ಅವ್ರಿಗೆ, ಅಡ್ರೆಸ್ ಗೊತ್ತಿಲ್ವಂತೆ.
ಅಡ್ರೆಸ್ ಹಿಂಗೋಗಿ ಹಿಂಗೋಗಿ ಸ್ಟ್ರೈಟು ಅಲ್ಲಿಗೆ ಅಲ್ಲಿ ಸಿಗುತ್ತಲ್ಲ, ಅಲ್ಲಿ ಅಲ್ಲಿ ಒಳಗಡೆ.
ಓಕೆ, ಏನ್ ಮಾಡ್ಸಿದ್ರು ಪಾಪು ಫಾದರ್ಸ್ ಡೇಗೆ?
ಅಯ್ಯ, ನಂಗೆ ಅತ್ತೆ ಐತೆ, ತಲೆ ಕೆಟ್ಟೋಯ್ತು.
ಆ? ಯಾಕೆ, ಏನಾಯ್ತು?
ಅಲ್ಲಿ ಟೀಚರೇ ಶ್ರೀ ಸರಿ ಮಾಡಿಸ್ರು
ಹಾ, ಏನ್ ಮಾಡ್ಸಿದ್ರು?
ವಿಡಿಯೋ.
ವಿಡಿಯೋ ಮಾಡಿದ್ರಾ? ಚೆನ್ನಾಗ್ ಮಾಡಿದ್ಯಾ?
ಮಾತ್ರ.
ಹಾ.
ಎಸ್, ಎಲ್ಲ ಸರಿನೂ ಮಾಸ್ ಆಯ್ತು. ಚಾವಿ ಲಿಪ್ಸ್ಟಿಕ್.
ಈಗ
ಹಾಯ್ ಫ್ರೆಂಡ್ಸ್, ನಾವಿವತ್ತು ನೀನೇನು
ಅವನಿಗೆ ಬರಲ್ಲ, ನೀನ್ ಹೇಳು ಕಂದ, ಹೇಳ್ಕೊಡು ನೀನು.
ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ.
ಹಾ, ನೀ
ಅಮ್ಮನೂರಿಗೆ ಬಂದ್ವಿ. ಒಂದು ಸಣ್ಣ ಶಾಪಿಂಗ್ ಮಾಡೋಣ ಫಾದರ್ಸ್ ಡೇ ಸ್ಪೆಷಲ್ ಅಂತ ಟ್ರೆಂಡ್ಸ್ ಹತ್ರ ಬಂದಿದ್ದೀವಿ. ಅಪ್ಪಂಗೆ ಬಟ್ಟೆ ತೊಗೊಂಡು ಹಾಗೆ ಒಂದು ಸ್ವಲ್ಪ ಶಾಪಿಂಗ್ ನಾವು ಕೂಡ ಮಾಡಿಕೊಂಡು ಅಲ್ಲಿಂದ ಮನೆಗೆ ಹೋಗೋಣ. ಶಾಪಿಂಗ್ ಮಾಡ್ತಾ ಇದ್ದಾರೆ. ಎಷ್ಟೇ ವೈಟ್ ಶರ್ಟ್ಸ್ ಇದ್ದರೂ ಮತ್ತೆ ವೈಟ್ ಶರ್ಟ್ ವೈಟ್ ಶರ್ಟ್ ಅಂತ. ನನಗಿಷ್ಟ ಇಲ್ಲ, ನಾನು ಮಲ್ಟಿಪಲ್ ಕಲರ್ಸ್ ತೆಗೆದು ಕೊಟ್ಟಿದ್ದೀನಿ, ಬಟ್ ಅವರಿಷ್ಟ ಅದೇ ಆಗಿದೆ.
ವಾವ್, ಕ್ಯೂಟಾ?
ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗುವಷ್ಟರಲ್ಲಿ ಅಣ್ಣ ಅದಕ್ಕೆ ಬಂದಿದ್ದರು.
ಸ್ಟೈಲ್ ಆಗ್ತೀನು ಕಿರಣ. ತಾಯಿ ಅಂತೆ ನೂಲು, ಸೀರೆ ಅಂತೆ ಮಗ. ಇದ್ರಲ್ಲಿ ಇದನ್ನು ಮಾಡ್ತಾರೆ ತಾನೆ, ಕಬಾಬು. ಅದೇ ಅದೇ.
ಅರಸಿನಲ್ಲಿ ಪಾಯಸ ಮಾಡ್ತಾರೆ, ಆಮೇಲೆ ಹಲ್ವಾ ಮಾಡ್ತಾರೆ, ಜಾಕ್ ಫ್ರೂಟ್.
ನಿನ್ಗೆ ಯಾಕಂದ್ರೆ ಇಷ್ಟ ಬಂಗಾರ?
ರಾತ್ರಿ ಹೀಗೆ ಹರಟೆ ಹೊಡ್ಕೊಂಡು ಮಲ್ಕೊಳ್ಳೋದು ತುಂಬ ಲೇಟ್ ಆಗಿತ್ತು. ಬೆಳಿಗ್ಗೆ ಎದ್ದು ಚಿಕ್ಕಪ್ಪನ ಮನೆಗೆ ಹೋಗೋದಿತ್ತು. ನಾನು ಹೇಳಿದ್ನಲ್ವಾ ನನ್ನ ತಮ್ಮಂಗೆ ಸೆಂಡ್ ಆಫ್ ಇದೆ ಅಂತ, ಅದು ಯಾಕೆ ಅಂತಲೂ ಅಲ್ಲೇ ಹೇಳ್ತೀನಿ. ಅದಕ್ಕೆ ಮುಂಚೆ ಒಂದು ಪ್ಲೇಸಿಗೆ ಬಂದಿದ್ದೀವಿ ನೋಡಿ, ಇದೆ ಅಲ್ಲಿ ಕಾಣಿಸ್ತಿದೆಯಲ್ವಾ, ಅದೇ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟದ ಕೆಳಗಡೆನೆ ನಾನು ಹರ್ಷ ನಮ್ಮದು ಅಂತ ಒಂದು ಪುಟ್ಟ ಜಾಗ ತೊಗೊಂಡಿದ್ದೀವಿ.
ನಾವಿವತ್ತು ನಮ್ಮ ಅಮ್ಮ ಸೈಡ್ ನೋಡಕ್ ಬಂದಿದ್ದೀವಿ.
ನಂಗೆ ಚಿಕ್ಕವಳಿದ್ದಾಗಿಂದ ಕನಸು ಇದು, ನಂದು ನಮ್ಮದು ಅಂತ ಒಂದು ಪುಟ್ಟ ಜಾಗನ ಮಾಡಬೇಕು ಮೈಸೂರಲ್ಲಿ ಅಂತ. ಬಟ್ ಆ ತಾಯಿ ಅವಳ ಪಾದದ ಅಡಿಯಲ್ಲೇ ನನ್ನನ್ನು ಇರ್ಸ್ಕೊತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಆಯಿತು, ಅದೇ ತುಂಬ ಖುಷಿ. ತುಂಬ ರೀಸೆಂಟಾಗೇ ತೊಗೊಂಡಿದ್ದು, ಅಕ್ಕ ನೋಡಿರಲಿಲ್ಲ, ಅದಕ್ಕೆ ಅಕ್ಕ ಅಕ್ಕನ ಮಕ್ಕಳನ್ನ ತೋರಿಸೋಣ ಅಂತ ಕರ್ಕೊಂಡು ಬಂದಿದ್ವಿ. ಸೈಟ್ ನೋಡಿಕೊಂಡು ಇವಾಗ ಮತ್ತೆ ಚಿಕ್ಕಪ್ಪನ ಮನೆ ಕಡೆ ಹೊರಡ್ತಾ ಇದ್ದೀವಿ. ಅಲ್ಲಿ ಆ್ಯಕ್ಚುಲಿ ಅಸ್ಲಿ ಮಜಾ.
ಈಗ ಅದನ್ನ ಬ್ಲಾಕ್ ಹಾಕ್ತಾರೆ.
ಇಲ್ಲ, ಹಾಕಲ್ಲ. ನೀನೇನು ಓವರ್ ಆಕ್ಟಿಂಗ್ ಮಾಡಬೇಡ, ಹಾಕಲ್ಲ.
ಇಲ್ಲಿ ಊಟಕ್ಕೆ ಎಲ್ಲೋಗೋದು ಅನ್ನೋ ಡಿಸ್ಕಷನ್.
ಬಂದ್ರೆ ಹರಿಗೋವಿಂದಾಸು, ಟೈಲ್ಸ್ ಬಂದ್ರೆ ಎಸ್ ಪಿ ಆರ್.
ಇದು ಒಂದು ತೋಟದ ಮನೆನೇ ಚಂದ.
ಟೈಲ್ಸ್ S P R
ಇವಾಗ
Heads Harigovindasu, tails S P R.
ಮತ್ತೆ ಎಷ್ಟೇ ಬರ್ತಲ್ಲಿ. ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಎರಡು ಗಂಟೆಗೆ ಹೋಗ್ತಾ ಇದೀವಿ ಡಿಸೈಡ್ ಮಾಡಿ.
ಟೂಗಾ
ಸಾಮೂಹಿಕ ಊಟ.
ಸಾಮೂಹಿಕ ಊಟನಾ?
ಪಾನಿಪುರಿ ಏನು ಕೊಡಲ್ಲ ಅಂತ ಹೋಗ್ಬಿಡಿ. ಒಂದು ಪನ್ನೀರ್ ಮಸಾಲ, ಪನ್ನೀರ್ ಗ್ರೇವಿ.
ಡಿಸೈಡ್ ಮಾಡಿ ಊಟಕ್ಕೆ ಹೋಗೋದೇ ತುಂಬ ಲೇಟಾಗಿರೋದ್ರಿಂದ ಯಾರೂ ಸೌಂಡ್ ಮಾಡ್ದೇ ಹೊಟ್ಟೆ ತುಂಬ ಊಟ ಮಾಡಿದ್ರು. ಸೊ ಯಾವುದೇ ಕ್ಲಿಪ್ಸ್ ತಗೊಂಡಿಲ್ಲ. ಈಗ ಮನೆಗೆ ವಾಪಸ್ ಹೋದ್ಮೇಲೆ ನನ್ನ ತಮ್ಮನ ಸೆಂಡ್ ಆಫ್ ಪಾರ್ಟಿ ಶುರು.
ನೋಡಪ್ಪ, ಇವತ್ತು ನಿನಗೆ ನಾವು ಎಲ್ಲ ನಿನಗೆ ಸರ್ಪ್ರೈಸ್ ಮಾಡಿ ಬಂದು ನಿನಗೆ ಊಟ ಕೊಡಿಸಿ ಎಲ್ಲ ಯಾಕೆ ಮಾಡ್ತಾ ಇರೋದು ಗೊತ್ತಾ? ನಿನ್ನ ಚೆನ್ನಾಗಿ ಓದ್ಲಿ ಅಂತ. ನೀನು ಚೆನ್ನಾಗಿ ಮಂಗಳೂರಲ್ಲೋ ಬೆಳ್ತಂಗಡಿಲ್ಲ ಓದಿ ನೀನು ಎಕ್ಸಲೆಂಟ್ ಯಾವ್ದಪ್ಪ?
ಎಕ್ಸೆಲ್.
ಎಕ್ಸೆಲ್ಲ ಅಲ್ಲಿ ನೀನು ಉನ್ನತ ವ್ಯಾಸಂಗದಲ್ಲಿ ಅಲ್ಲಿ ಓದಿ ಚೆನ್ನಾಗಿ ಒಳ್ಳೆ ಸ್ಕೋರ್ ಮಾಡ್ಕೊಂಡು ನೀನು ಬರಬೇಕು. ಅದಕ್ಕೆ ಸಲುವಾಗಿ ನಿನಗೆ ನಾವು ಬೀಳ್ಕೊಡೋದಕ್ಕೆ ಬಂದಿದ್ದೀವಿ ಇವತ್ತು. ಹಾ.
ಏನ್ ಅನ್ಸುತ್ತೆ ಏನ್ ಅನ್ಸುತ್ತೆ ಅದ್ ಹೇಳು ಮಮ್ಮಿ ಅವನ ಬಗ್ಗೆ. ಏನು ಅನ್ಸಲ್ವಂತ ಬುದ್ಧಿ ನಿನಗೆ?
All the best Vikhyath.
ಹಿಂಗೆ ಖುಷಿ ಖುಷಿಯಾಗಿರೋ, ತಲೆನೇ ಕೆಡ್ಸ್ಕೊಬೇಡ. ಜಾಲಿಯಾಗಿ second P U C first P U ಸಿನೆಲ್ಲ clear ಮಾಡು, ಒಳ್ಳೆ ಮಾರ್ಕ್ಸ್ ತೆಗಿ. ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ. ನಾವು ಖುಷಿಯಾಗಿರ್ತೀವಿ, ನೀನು ಖುಷಿಯಾಗಿರು.
No words to express.
ನಾನು ಇಪ್ಪತ್ತನೇ ತಾರೀಕು ಮಂಗಳೂರಿಗೆ ಹೊರಟಿದ್ದೀನಿ. ಸೊ ಮಂಗಳೂರಿಗೆಲ್ಲ ಗುರುವಾಯನಕೆರೆಗೆ ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ಎಂಟೂವರೆಗೆ ನನ್ನ
ಹೋಯ್ತಾ ಇದೀನಿ ಅಂದ್ರೆ ಚಪ್ಪಾಳೆ ಹೊಡಿತಾ ಇದೀವಿ ನಾವ್. ಎಂತ ವೇಸ್ಟ್.
ಹಾ, ಶನಿವಾರ ನನ್ನ ಮೊದ ಬೇರೆ ಹಂತದ ಏನಂತಾರದು, Next stage of life begins.
Next stage.
ಆವಾಗ ಅಲ್ಲಿ ಹೆಂಗಿರ್ತೀನಿ ಅಂತ ಗೊತ್ತಿಲ್ಲ. ಎರಡು ವರ್ಷ ಯಾರಿಗೂ ಸಿಗಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ ಅಂತ ಅಭಿಮಾನಿಗಳಲ್ಲಿ ವಿನಂತಿ.
ಏ, ಹಂಗೆಲ್ಲ ಸಿಗಲ್ಲ ಅಂತ ಹೇಳ್ಬೇಡ ಕಣ.
ಇರಿಯಪ್ಪ. ಹಾ.
ಎರಡು ವರ್ಷ ನಾನು ಮೊದ್ಲಿನ ತರ ಇರಕ್ ಆಗಲ್ಲ ಇಲ್ಲಿ. ನಾನು ವರ್ಷಕ್ಕೆ ಎರಡು ಮೂರ್ ಸತಿ ಬಂದ್ ಹೋಗ್ತೀನಿ ಅಷ್ಟೇ. ಅಳಬೇಡ, ಅಳ್ಬಾರ್ದು ಅಭಿಮಾನಿಗಳು ನೀವು ಅಳ್ಬಾರ್ದು ಅದ್ಕೆ. ಬೇಡಪ್ಪ, ನೀವು ಅಳ್ಬಾರ್ದು, ಮಾಡ್ಕೋಬೇಡಿ. ಇನ್ನೆರಡು ವರ್ಷ ಆದ್ಮೇಲೆ ನಾನು ತಿರ್ಗಾ ಮೈಸೂರಿಗೆ ಬರ್ತೀನಿ. ಬಂದ್ಮೇಲೆ ಸಕ್ಸಸ್ಫುಲ್ ಮ್ಯಾನ್ ಆಗಿ ಬರ್ತೀನಿ.
ಮ್ಯಾನ್ ಆಗಿ ಬರ್ತೀನಿ.
ಅವಾಗ ಒಂದ್ ರೌಂಡ್ ಎಲ್ಲ ಮತ್ತೆ ಏರಿಯಾಗೆ ಹೋಗೋಣ ತಲ.
ನೀನು ಮುದ್ದು ಹೋಟ್ಲು ಹೋಗೋದ್ರ ಬಗ್ಗೆ ಹೇಳು ಅಂತಲ್ಲ ಕಂದ.
ಎಲ್ಲಿ ಅದೇ ಏರಿಯಾಗ ಹೋಟ್ಲಿಗೆ ಹೋಗೋಣ ಅಂತಲ.
ಹರಿ ಹರಿಯಾಗ ಹೋಗೋಣ.
ಎರಡು ವರ್ಷದಲ್ಲಿ ಏನ್ ತಬಕ್ತಿ ಅಂತ ಹೇಳು ಅಂತ ಕೇಳಿದ್ರು. ತಿನ್ಕೊಂಡು ಹೋಯ್ತೀನಿ ಪುನಃ ಬಂದು.
ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್.
ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೆಗ್ದು ಒಳ್ಳೆ ರ್ಯಾಂಕಿಂಗ್ ಬಂದು ನೀಟಲ್ಲಿ ಒಳ್ಳೇದು ಆಗಿ ಮಾರ್ಕ್ಸ್ ತೆಗೆದ್ರೆ, ಒಳ್ಳೆ ಮೆಡಿಕಲ್ ಸೀಟ್ ಸಿಕ್ಕಿದ್ರೆ ನಮ್ಮ ಅಕ್ಕ ನಂಗೊಂದ್ ಫೋನು, ನಮ್ಮಮ್ಮ ಒಂದ್ ಗಾಡಿ, ಇವ್ರೊಂದ್ ಪಾರ್ಟಿ.
ನಾನು ಎರಡು ಸಾವಿರ, ನಾನು ಎರಡು ಸಾವಿರ.
ಅದಕ್ಕೆ ಅದಕ್ಕೆ ಅವ್ರ ಕಡೆಯಿಂದ ಒಂದ್ ಫುಲ್ ಟ್ಯಾಂಕ್ ಪೆಟ್ರೋಲ್ ಗಾಡಿ. ಡಾಕ್ಟರ್ ಆಗಕ್ಕೆ ನಮ್ಮ ಅಪ್ಪನೇ ಸ್ಫೂರ್ತಿ ನನ್ಗೆ. ನಮ್ಮಪ್ಪನೇ ನನಗೆ ಸ್ಫೂರ್ತಿ. ನಾನೀಗ ಡಾಕ್ಟರ್ ಆದ್ರೆ ನಮ್ಮ ಫ್ಯಾಮಿಲಿಲಿ ನಾನೇ ಫಸ್ಟ್ ಡಾಕ್ಟ್ರು. ಆಮೇಲೆ ಎರಡನೇ ಸ್ಫೂರ್ತಿ ಬಂದು ನಮ್ಮ ಮಹಾತಾಯಿ. ಆ ಮಹಾತಾಯಿಯ ಸ್ಫೂರ್ತಿಯಿಂದ ನಾನು ಏನೇ ಅಚೀವ್ ಮಾಡಿದ್ರು ಅದಕ್ಕೆ ಕಾರಣ ಇವರೇ, ನಮ್ಮ ಮಹಾತಾಯಿ.
ಅವ್ರಿಗೆ ಸೇರಿದ್ದಲ್ಲ.
ಇಲ್ಲ.
ನಾನು ಏನೇ ಮಾಡಿದ್ರು ಅದು ನಮ್ಮ ಮಹಾತಾಯಿ ಸವಿತಾ ಅವರಿಂದನೇ ಕಾರಣ.
ಅವ್ರಿಗೆ ಸಲ್ತದೆ ಅನ್ನೋ.
ಅವ್ರಿಗೆ ಸಲ್ತದೆ. ಐವತ್ ಪರ್ಸೆಂಟ್ ಅವ್ರಿಗೆ, ಐವತ್ ಪರ್ಸೆಂಟ್ ಇವ್ರಿಗೆ, ನಮ್ಮ ಡಿ ಕೆ ನಾಗರಾಜಯ್ಯ.
Done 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 done.
ಹಂಗೆಲ್ಲ ಅನ್ಬಾರ್ದು. ನಮ್ ತಂದೆಯವ್ರಿಗೆ ಏನ್ ಬೇಕು? ನೀನ್ ಡಿ ಕೆ ನಾಗರಾಜಯ್ಯ ಅಂದ್ರೆ ಏನೆಲ್ಲ ಬೇರೆಯವ್ರ ಮಗನೇನ ಅಂತಾರೆ.
ಕಾಲಿಗೆ ಬಿದ್ಬಿಟ್ಟೆ.
ಇಟ್ಟ ಗುರಿ ತೊಟ್ಟ ಬಾಣ.
ಹಾ.
ಯಶಸ್ವಿಯಾಗಿ ಬಾ.
ಇವನು ತುಂಬಾ ಚೆನ್ನಾಗಿರೋ ಮಾರ್ಕ್ಸ್ ತಗೊಂಡು ಒಳ್ಳೆ ಡಾಕ್ಟರ್ ಆಗೋದು ಅಂತ ಮನೆಯವರೆಲ್ಲ ಅನ್ಕೊಂಡಿದ್ದಾರೆ.
ನೆಕ್ಸ್ಟ್ ನೆಕ್ಸ್ಟ್ ಲೈನ್ ಹೇಳು.
ಇನ್ನೊಂದು ಬರ್ಬೇಕು, ಇನ್ನೊಂದು ಬರ್ಬೇಕು.
ನೆಕ್ಸ್ಟ್.
ಅದು ಆಗುತ್ತೆ ಅಂತ ಇವನು ಭರವಸೆ ಕೊಟ್ಟಿದ್ದಾನೆ.
ಅವ್ರುಗಳ- ಅವ್ರುಗಳೆಲ್ಲ ಆಸೆನ.
ಆದ್ರೆ ನಿನಗೆ
ಎಷ್ಟು ಪರ್ಸೆಂಟ್ ಡೌಟ್ ಇದೆ madam?
Ninety nine point nine. So ನಿಮ್ ಪ್ರಕಾರ ನಾವು ಮೆನು ನೋಡ್ಕೊಂಡೆ ಕಾಲೇಜ್ ಡಿಸೈಡ್ ಮಾಡಿದ್ದಾನೆ.
ಇಲ್ಲ,
ಪಕ್ಕಾ ಮೀಡಿಯಾದವ್ರ ತರ ಕೇಳಿದ್ರು ಕ್ವಶನ್.
ಅಲ್ಲ, ವಿಪಕ್ಷದವ್ರು ಈ ತರ ಎಲ್ಲ ಮಾತಾಡ್ತಿದಾರೆ, ನಿಮ್ಗೆ ಉತ್ತರ?
ಅವ್ರಿಗೆ ಏನ್ರಿ ಗೊತ್ತು?
ನೀನ್ ಹೇಳ.
ದೇವ್ರು ಒಳ್ಳೇದ್ ಮಾಡ್ತಿದ್ದ ಅವ್ರಿಗೆ, ಒಳ್ಳೇದ್ ಮಾಡ್ತದ ದೇವ್ರು. ದೇವ್ರು ಒಳ್ಳೇದ್ಗೆ ಮಾಡ್ತದೆ ಅನ್ಕೊಂಡಿದ್ದೀರಾ?
ಮಾಡಲ್ಲ ಅಂತೀರಾ?
ಉದ್ದಾರಕ್ಕೆ ಆಗಲ್ಲ ಅವ್ರು ಉದ್ದಾರ.
ನೋಡಿ, ನೀವು ಎಷ್ಟೇ ತೆಗೆದ್ರು ಸೆಂಟ್ರಲ್ ಗೌರ್ಮೆಂಟ್ ಅವರು ಜಿ ಎಸ್ ಟಿ ಇಟ್ಕೋತಾರೆ. ನೀನು ಅನ್ಕೊಂಡು ಹೋಗ್ತಾ ಇರೋ ಜಾಗದಲ್ಲಿ ಅನ್ಕೊಂಡಿರೋದನ್ನ ಸಕ್ಸಸ್ಫುಲಿ ಮುಗಿಸ್ಕೊಂಡು ಬಾ.
ಅಲ್ಲ ಸರ್, ಕೌಂಟರ್ ಕ್ವಶನ್, ಅವ್ರು ಅನ್ಕೊಂಡಿದ್ದಾರೆ ಏನು ಅಂತಾನೆ ಯಾರಿಗೂ ಕ್ಲಾರಿಟಿ ಇಲ್ಲ ಇಲ್ಲಿ.
ಸಸ್ಪೆನ್ಸ್ ಮೇಡಮ್, ಬಂದ್ಮೇಲೆ ಹೇಳ್ತೀನಿ.
ಸಸ್ಪೆನ್ಸ್ ರಿವೀಲ್ ಮಾಡಕ್ಕಾಗಲ್ಲ. ಅವರು ನಮ್ನೆಲ್ಲ ಮಿಸ್ ಮಾಡ್ಕೋಬೇಡ, ಬೇಜಾರಾದಾಗ ಫೋನ್ ಮಾಡು, ಎಲ್ಲ ಇರ್ತೀವಿ.
ಬೇಜಾರ್
ಹೋಗಿರೋ ಕೆಲ್ಸನ ನೀಟಾಗಿ ಮುಗಿಸ್ಕೊಂಡು ಒಳ್ಳೆ ಫ್ರೆಂಡ್ ಸರ್ಕಲ್ ಇಟ್ಕೊ, ಓದೋ ಅಂತವ್ರನ್ನ ನೀಟಾಗಿ ಓದು.
ಪ್ರಾಪರ್
ಡಿಸ್ಟ್ರಾಕ್ಟ್ ಆಗ್ಬೇಡ ಏನಕ್ಕೂ.
ಓಕೆ.
ಏನ್ ಅನ್ಕೊಂಡಿದ್ಯಾ ಅದನ್ನ ಫಸ್ಟ್ ಗುರಿ ಮುಟ್ಬಿಟ್ಟು ಇಷ್ಟು ಜನ ಏನ್ ಹೇಳಿದೀವಿ ಅದನ್ನ ಮಾಡ್ಕೊಂಡ್ ಬರ್ಬೇಕು.
ಅಲ್ಲಿ ನೋಡು. ಫೋಟೋ
ಓಕೆ.
ಆಯ್ತಾ?
Okay, done.
ಬಂದ ತಕ್ಷಣ ನೀನ್ ಏನ್ ಕೇಳ್ತಿ, ಯಾರು ಏನ್ ಕೇಳಿದ್ರು ಕೊಡಿಸ್ತಾರೆ.
ದೊಡವಾ ರೇ.
ಮನೆಯ ಮುದ್ದು ತಮ್ಮ ಆಗಿರೋ ವಿಖ್ಯಾತ್.
ವಿಕಿಯ ವಿಕಿ.
ವಿಕಿ.
ಹಾ.
ಎಲ್ಲ ಅಪ್ಪ ಅಮ್ಮ ಅನ್ಕೊಂಡಿರೋದ್ನ ಮಾಡಿ ನಮ್ಗೆಲ್ಲರಿಗೂ ಖುಷಿ ಪಡಿಸಿ, ಈ ಏನೇನ್ ತಪ್ಪುಗಳು ಮಾಡಿದ್ಯಾ ಅದನ್ನ ಯಾವ್ದನ್ನು ಮಾಡ್ದೆ ಮುಂದೆ ಎಲ್ಲಾನು ಸರಿ ಮಾಡ್ಕೊಂಡು ನಿನ್ನನ್ನ ನೀನ್ ಪ್ರೂವ್ ಮಾಡಕ್ಕೆ ಇನ್ ಎರಡು ವರ್ಷ.
ಓಕೆ. Okay, done.
That is very important and you have to utilise it very wisely. ಇರ್ಲಿ, ಇಲ್ಲ, ಇಲ್ಲೇ ಬಿಡು.
ಯಾರೇನೇ ಅಂದರು ನೀ ನನ್ನ ದೇವರು.
ಅಕ್ಕ, ನಿಮ್ಮ ಎರಡು ಮಾತುಗಳೊಂದಿಗೆ.
ಏನೋ ಬರ್ಡ್ಸ್.
ಏ, ಹೇಳ್ಬೇಕು.
ಅಚ್ಚುಕಟ್ಟಾಗಿ ಹೋಗು, ಓದು, ಬಾ, ಅಷ್ಟೇ.
ಹಾ ಬಾವಾ, ವಾಪಸ್ ಬಾ. ಓಕೆ ಬಾಬಾ, ಓಕೆ ಬಾಬಾ, ಆಶೀರ್ವಾದ ಮಾಡಿ.
Fathers fathers of the nation.
ಎಲ್ಲರೂ ವಿಶ್ ಮಾಡಿದ್ದಾಯಿತು, ಆದಷ್ಟು ನಕ್ಕಿದ್ದಾಯಿತು. ಇವಾಗ ಸೆಲೆಬ್ರೇಷನ್ ಟೈಮ್. ಫಾದರ್ಸ್ ಡೇ ಆಗಿದೆ, ನೆಕ್ಸ್ಟ್ ಡೇ ಅವನ ಬರ್ತ್ಡೇ ಇದೆ, ಜೊತೆಗೆ ಅವನು ಹೋಗ್ತಾ ಇದ್ದಾನೆ ಫಾರ್ ಹೈಯರ್ ಸ್ಟಡೀಸ್. ಇದು ಎಲ್ಲದನ್ನು ಗಮನದಲ್ಲಿಟ್ಕೊಂಡು ಒಂದು ಪುಟ್ಟ ಕೇಕ್ ತೊಗೊಬಂದು ಸೆಲೆಬ್ರೇಟ್ ಮಾಡಿದ್ವಿ.
Happy Father's Day. All the best.
Happy birthday Vicky.
ಇದಾಗಿತ್ತು ನಮ್ಮ ದಿನ, ಭಾನುವಾರ ವೀಕೆಂಡ್ ಸೆಲೆಬ್ರೇಷನ್, ಫ್ಯಾಮಿಲಿ ಇದೇ ಇಂಪಾರ್ಟೆಂಟ್ ಅನಿಸುತ್ತೆ ನನಗೆ ಲೈಫಲ್ಲಿ, because we celebrate, we ಏನು enjoy a lot when we are together. Thank you so much guys for watching the video. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Keep watching, bye.